ನಾನು ಒಬ್ಬ ದೈವ ಭಕ್ತ ನೋಡೋದು ಪೂಜೆ ಮಾಡಿಬಿಟ್ಟು ನನ್ನ ಶಕ್ತಿ ನೆನೆಸ್ಕೊಂಡು ಮನೆಯಿಂದ ಹೊರಗಡೆ ಬರ್ತೀನಿ ಸೊ ಆವತ್ತಿಂದ ನಾನು ಎಲ್ಲೂ ಹೋಗಿಲ್ಲ ನಾಳೆಲ್ಲ ಬ್ಯುಸಿ ಆಗ್ಬಿಡ್ತೀನಿ ಇವತ್ತು ಸಂಡೆ ಸೊ ಅದಕ್ಕೆ ದೇವಸ್ಥಾನಕ್ಕೆ ಹೋಗೋಣ ನಿಮ್ಮಿಂದೆಲ್ಲ ರಕ್ಷಣೆ ಬೇಕಲ್ಲಪ್ಪ ನನಗೆ ಈಗ ಈಶ್ವರ್ ಭೇಟಿ ಮಾಡ್ಕೊಂಡು ಬರ್ತೀನಿ ಆಮೇಲೆ ನಿಮ್ಗೆ ಭೇಟಿ ಮಾಡಿ ಎರಡ ರೆಡಿ ಆಗ್ತಾ ಇದೆ ಆಲ್ಮೋಸ್ಟ್ ಇವತ್ತು ಸಾಯಂಕಾಲ ಏನೇನು ಟ್ರಯಲ್ ನೋಡಬೇಕು ಅಂತ ನಾನು ನೋಡ್ತಾ ಇದ್ದೀನಿ ನಮ್ಮ ಫುಡ್ ಕಮಿಟಿ ಚೇರ್ಮನ್ ಫೇನ್ ಪುನೀರ್ ಈಗಾಗಲೇ ಆಗಮಿಸಿದ್ದಾರೆ ಸೊ ಈ ಮಧ್ಯಾಹ್ನ ನಾನು ಎಲ್ಲ ಸ್ಪಾಟ್ಗಳಲ್ಲಿ ವೆಹಿಕಲ್ಗಳೆಲ್ಲ ನಿಂತ್ಕೊಳ್ತಾರೆ ಅದೆಲ್ಲ ಸ್ಪಾಟ್ಗಳೆಲ್ಲ ವೀಕ್ಷಣೆ ಮಾಡ್ತಾರೆ ನಮ್ಮ ಅಕಮಡೇಷನ್ ಕಮಿಟಿ ಚೇರ್ಮನ್ ಕೂಡ ಬಂದಿದ್ದಾರೆ ಸುಧಾಕರ್ ಪರಮೇಶ್ವರ್ ಅವರು ಅವರು ಕೂಡ ಮುಂಚಿತವಾಗಿ ಬರ್ತಾ ಇದ್ದಾರೆ ಯಾರು ಏನೇನು ಜವಾಬ್ದಾರಿ ವಹಿಸ್ತಾರೆ ವಹಿಸಿದ್ರು ಅದೆಲ್ಲ ಕಂಪ್ಲೀಟ್ ಅವರೆಲ್ಲ ನಡೆಸ್ತಾರೆ ನಮ್ಮ ಡಿಸ್ಟ್ರಿಕ್ಟ್ ಪೊಲೀಸರು ಎಲ್ಲ ಸಂಘಟನೆ ವಿಚಾರದಲ್ಲಿ ಅವರೆಲ್ಲ ತೊಡಗಿದ್ದಾರೆ ಜನರ ಸಂಘಟನೆ ವಿಚಾರದಲ್ಲಿ ತೊಡಗಿದ್ದಾರೆ ಎಲ್ಲ ಸಿದ್ಧತೆಯನ್ನು ನಾವು ಮಾಡ್ಕೊಳ್ತಾ ಇದ್ದೇವೆ ಸೊ ಇಪ್ಪತ್ತ ಒಂದನೇ ತಾರೀಕು ಬೆಳಗ್ಗೆ ನೇರವಾಗಿ ಎ ಸಿ ಸಿ ಅಧ್ಯಕ್ಷರು ರಾಹುಲ್ ಗಾಂಧಿ ಅವರು ಪ್ರಿಯಾಂಕಾ ಗಾಂಧಿ ಅವರು ಎಲ್ಲ ಸ್ಪೆಷಲ್ ಫ್ಲೈಟ್ನಲ್ಲಿ ಬೆಳಗ್ಗೆ ಬರ್ತಾರೆ ಬರ್ತಾರೆ ಒಂದು ಸೀದ ಮಹಾತ್ಮ ಗಾಂಧಿ ಪ್ರತಿಮೆ ಅನಾವರಣ ಮಾಡ್ತಾರೆ ಅದಾದಮೇಲೆ ಲ ಅದಾದ್ಮೇಲೆ ಕಾರ್ಯಕ್ರಮಕ್ಕೆ ಎಂಟೈರ್ ಇದಕ್ಕೆ ರಿಸೆಪ್ಷನ್ ನಾನು ನಿಮಗೆ ನೋಡೋಣ ಜನ ಇದನ್ನು ಯಾರು ಬೇಕಾದ್ರೂ ಬರ್ಬೋದು ಯಾಕೆಂದ್ರೆ ಇದು ಗಾಂಧೀಜಿಯವರ ವಿಚಾರ ಬಾಪು ಜೈ ಭೀಮ್ ಜೈ ಸಂವಿಧಾನ ಅಂಬೇಡ್ಕರ್ ಅವರು ಎಲ್ಲರಿಗೂ ಸೇರ್ಪಡ್ತಾರೆ ಸೊ ಸಂವಿಧಾನ ಕೂಡ ಎಲ್ಲರಿಗೂ ಸೇರ್ಪಡ್ತಾರೆ ಬಿ ಜೆ ಪಿ ಅಂತ ರಕ್ಷೆ ಇದನ್ನ ಗುಪ್ತಿಸ್ಕೊಟ್ಟು ಸದಸ್ಯತ್ವ ತೆಗೆದುಕೊಂಡಿರೋರು ಬಿಟ್ಟು ಬೇರೆ ಯಾರು ಬೇಕಾದ್ರೂ ಈ ದೇಶ ಉಳಿಸ್ಲಿಕ್ಕೆ ಬರ್ಬೋದು ಸಂವಿಧಾನ ಉಳಿಸ್ಲಿಕ್ಕೆ ಬರ್ಬೋದು ಗಾಂಧಿ ಆಚಾರ ವಿಚಾರವನ್ನು ಪ್ರಚಾರ ಮಾಡಲಿಕ್ಕೆ ಬರ್ಬೋದು ಶೆಟ್ಟರ್ ಅವರು ಒಂದು ಈಗ ಜಸ್ಟ್ ಒಂದು ಆರೋಪ ಮಾಡ್ತಾ ಇದ್ದಾರೆ ನವರು ಏನಂತಂದ್ರೆ ಸರ್ಕಾರಿ ಹಣದಲ್ಲಿ ಜಾತ್ರೆ ಮಾಡ್ತಾ ಇದ್ದಾರೆ ಇಲ್ಲಿ ಬೆಳಗಾಮಲ್ಲಿ ಒಂದು ಗಾಂಧಿ ಫೋಟೋ ಹಾಕಿಲ್ಲ ಕಾಂಗ್ರೆಸ್ ಬೇರೆ ಬೇರೆ ಕಾರ್ಯಕರ್ತರದ್ದು ಫೋಟೋ ಅವರು ಕರ್ಕೊಂಡು ಇದ್ದಾರೆ ಅವರು ಆಡದಂತ ನುಡಿಮುತ್ತೆಲ್ಲ ಬಿಜೆಪಿ ಬಿಟ್ಟು ಬಂದಾಗ ಕಾಂಗ್ರೆಸ್ ಸೇರ್ಕೊಂಡಾಗ ಆಡಿದಂಥ ಮುಡಿಮುತ್ತುಗಳನ್ನ ನೆನ್ ಮಾಡ್ಕೊಳ್ಳಿ ಎಲ್ಲೆಲ್ಲಿ ಏನೇನು ಮಾಡಿದ್ದೀವಿ ಅಂತ ಅವರು ನಮ್ಮ ಸನ್ ಲೋಕಸಭಾ ಸದಸ್ಯರು ಗೌರವ ಸದಸ್ಯರು ಅವ್ರು ಬಂದರೆ ನಾನೇ ಭಾಳ ಗೌರವದಿಂದ ಅವ್ರಿಗೆ ಎಲ್ಲ ಕಡೆನೂ ಎರಡು ಅರೋಟಗಳಾಗಿಲ್ಲ ಸರ್ ಇನ್ನೂ ಆರೋಪಗಳು ಸತ್ಯಾಗಿಲ್ಲ ರಾಜ ಹೋಮ್ ಮಿನಿಸ್ಟರ್ ಬರ್ತಾರೆ ಮಾತಾಡ್ತಾರೆ